ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಕುಕ್ಕಿಂಗ್ ಖುಷಿ. ಇವತ್ತಿನ ರೆಸಿಪಿ ಆಲೂ ಚಿಕನ್ ಸ್ನ್ಯಾಕ್ಸ್ ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ. ತುಂಬ ಚೆನ್ನಾಗಿರುತ್ತೆ. ಬನ್ನಿ, ಇವಾಗ ಏನೇನು ಬೇಕಂತ ನೋಡೋಣ. ನೋಡಿ, ನಾನಂತೂ ಟೇಸ್ಟ್ ಮಾಡಿದೆ, ಸಖತ್ ಚೆನ್ನಾಗಿ ಕ್ರಿಸ್ಪಿಯಾಗಿ ಸ್ಪೈಸಿಯಾಗಿ ಚೆನ್ನಾಗಿತ್ತು. ಒಮ್ಮೆ ನೀವು ಈ ಥರ ಟ್ರೈ ಮಾಡಿ ನೋಡಿ, ಇಷ್ಟಪಟ್ಟು ಮಾಡ್ತೀರಾ, ಚೆನ್ನಾಗಿತ್ತು. ಬನ್ನಿ, ಇವಾಗ ಸ್ಟಾರ್ಟ್ ಮಾಡೋಣ. ನೋಡಿ, ಚೀಸ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಹಾಗೆ ಎರಡು ಬಟಾಟ ಸ್ವೀಟ್ ಮತ್ತು ಪಾಪ್ಕಾರ್ನ್ ತಗೊಂಡಿದೀವಿ ನಾವು. ಅದರಲ್ಲಿ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಒಂದಿಲ್ಲ ಎರಡು ವಿಜಲ್ ಸಾಕು ಇದಕ್ಕೆ, ಜಾಸ್ತಿ ಬೇಡ. ಅದು ಕುಕ್ಕರ್ ಏರ್ ಹೋಗ್ಲಿ, ಅಷ್ಟೊತ್ತಿಗೆ ನಾವಿಲ್ಲಿ ಚಿಕನ್ ಬಾಯ್ಲ್ ಮಾಡ್ಕೋಣ. ಮಕ್ಕಳಿಗೆ ಚೆನ್ನಾಗಿರುತ್ತೆ ಈ ತರ ಮನೆಯಲ್ಲೇ ಮಾಡಿಕೊಟ್ರೆ. ಚಿಕನ್ 500 ಗ್ರಾಮ್ ತಗೊಂಡಿದೀವಿ ನಾವು, ಬೋನ್ಲೆಸ್ ಇದೆ. ಸ್ವಲ್ಪ ಬಿಸಿ ನೀರಲ್ಲಿ ಹಾಕಿ ಒಂದು ಕುದಿ ಬರೋವರೆಗೂ ಅಷ್ಟೇ ಇದನ್ನ ಬೇಯಿಸ್ಕೋಬೇಕು. ಮೇಲೆ ಈ ತರ ಎಲ್ಲ ಸ್ವಲ್ಪ ಗಲೀಜ್ ಬಂದ್ರೆ ತೆಗೆದ್ಬಿಡಿ. ನೋಡಿ, ನಾವು ಒಂದು ಕುದಿ ಅಷ್ಟೇ, ಜಾಸ್ತಿ ಏನಿಲ್ಲ, ಕುದೀತಾ ಇದೆ ನೋಡಿ. ಚೆನ್ನಾಗಿ ಕುದ್ಮೇಲೆ ತೆಗಿಬೇಕು. ಸ್ಕಿನ್ ಔಟು, ಬೋನ್ಲೆಸ್ ಇರಲಿ ಚಿಕನು. ಪ್ಲೀಸ್ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಲ್ದೆ ಹಾಗೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಫಾಲೋ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ನೋಡಿ, ಬೆಂದಾಯ್ತು, ಸಪ್ರೇಟ್ ಮಾಡ್ಕೊಂಡಿದೀವಿ ನಾವು. ಅದ್ರಲ್ಲಿ ಒಂದೊಂದು ಸ್ವಲ್ಪ ಮೂಳೆ ಇದ್ರೆ ಇರುತ್ತಲ್ವಾ, ಸಪ್ರೇಟ್ ಮಾಡ್ಕೊಂಡ ಬಿಡಿಸೋಣ. ಚಿಕ್ಕ ಚಿಕ್ಕದಾಗಿ ಪೀಸ್ ಪೀಸ್ ಆಗಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಾನು ಮಾಡ್ತಾ ಇದ್ದೀನಲ್ವಾ, ಆ ಥರ ಸಣ್ಣ ಚಿಕ್ಕ ಚಿಕ್ಕದಾಗಿ ಅಲ್ಲಿ ಅಲ್ಲಿ ಬೋನ್ಸ್ ಇರುತ್ತಲ್ವಾ ಒಳಗಡೆ, ನಾವು ಬೋನ್ಲೆಸ್ ತಂದ್ರು ಕೊಟ್ಟಿದ್ದಾರೆ ಅವರು, ಹಾಗಾಗಿ ನಾವು ಸ್ವಲ್ಪ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಅಷ್ಟೊತ್ತಿಗೆ ಲೇಯರ್ ಎಲ್ಲ ಹೋಗಿದೆ. ಬಟಾಟೊ ಮತ್ತೆ ಪಾಪ್ಕಾರ್ನ್ ಚೆನ್ನಾಗಿ ಬೆಂದಿತ್ತು, ಅದನ್ನ ಅಷ್ಟೇ ಇದರಲ್ಲಿ ಬಿಡಿಸ್ಕೊಂಡ್ಬಿಟ್ಟು ಹಾಕೋತಾ ಇದ್ದೀನಿ. ಚೆನ್ನಾಗಿ ಕಾಳು ಕಾಳು ಬಿಡಿಸ್ಕೊಂಡಿರಿ. ಇದು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಮೂರು ಮಿಕ್ಸ್ ಆದ್ರೆ ಕಾಂಬಿನೇಷನ್ ಸಖತ್ತಾಗಿದೆ. ಇವಾಗ ಒಂದು ಮಿಕ್ಸಿ ಜಾರ್ ತಗೊಂಡ್ಬಿಟ್ಟು ಎಲ್ಲಾನು ಅದರಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು. ಚಿಕನ್ನು ಹಾಗೆ ಪಾಪ್ಕಾರ್ನ್ ಹಾಕ್ಬಿಟ್ಟು ಸುಮ್ಮನೆ ಹಾಗೆ ಸ್ವಲ್ಪ ತರಿ ತರಿಯಾಗಿ ಮಿಕ್ಸಿಯಲ್ಲಿ ಹಾಕೋಬೇಕು. ನಾನು ತೋರಿಸ್ತೀನಿ ಇವಾಗ. ನೋಡಿ, ಇಷ್ಟಿದ್ರೆ ಸಾಕು, ಜಾಸ್ತಿ ಬೇಡ. ಹಾಗೆ ಪಾಪ್ಕಾರ್ನ್ ಬಾಯಲ್ಲೆಲ್ಲ ಸಿಗ್ಬೇಕು ತಿಂತಾ ಇದ್ರೆ. ಈರುಳ್ಳಿ ಹಾಕೋಣ, ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಒಂದ್ ಈರುಳ್ಳಿ, ನಿಮ್ಗೆ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕೊಳ್ಳಿ. ಹಾಗೆ ಒಂದು ಗ್ರೀನ್ ಚಿಲ್ಲಿ ಹಾಕೊಂಡ್ಬಿಟ್ಟು ಸುಮ್ಮನೆ ಇನ್ನೊಂದು ರೌಂಡ್, ಜಾಸ್ತಿ ಏನಿಲ್ಲ, ಸುಮ್ಮನೆ ಒಂದು ರೌಂಡ್ ಹಾಕೊಂಡ್ ಬಂದಿದ್ದೀನಿ ಮಿಕ್ಸಿ ಅಷ್ಟೇ. ತೋರಿಸ್ತೀನಿ ಇವಾಗ ನಿಮ್ಗೆ ಅದನ್ನು. ನೋಡಿ, ಕಾಣಿಸ್ತಾ ಇರ್ಬೋದು, ಈರುಳ್ಳಿ ಎಲ್ಲ ಕಾಣಿಸ್ತಾ ಇದೆ. ಸುಮ್ಮನೆ ಹಾಗೆ ಒಂದು ರೌಂಡ್ ಅಂತ ಹಾಕೊಂಡ್ ಬಂದು ಇದರಲ್ಲಿ ಇವಾಗ ಒಂದು ಪ್ಲೇಟ್ ತಗೊಂಡು ಸಪ್ರೇಟ್ ಮಾಡ್ಕೋಣ ಮಿಕ್ಸಿ ಜಾರಿಂದ. ನೋಡಿ, ನಾನು ಪ್ಲೇಟಲ್ಲಿ ಸರ್ವ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ಅದನ್ನ. ಎಲ್ಲ ಮಿಕ್ಸಿಯಲ್ಲಿ ಉಂಡೆ ಉಂಡೆ ಆಗಿರುತ್ತಲ್ವಾ, ಚೆನ್ನಾಗಿ ಸ್ವಲ್ಪ ಕೈಯಿಂದ ಈ ತರ ಮೃದುವಾಗಿ ಇದು ಮಾಡ್ಕೊಂಡು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಹಾಕೋಣ. ಚೆನ್ನಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಹಾಗೆ ಎರಡು ಆಲೂಗಡ್ಡೆ ಬೇಯಿಸಿದ್ವಲ್ಲ, ಅದನ್ನ ಸಿಪ್ಪೆ ತೆಗೆದು ಚೆನ್ನಾಗಿ ನೀಟಾಗಿ ಸಿಪ್ಪೆ ಬಿಡಿಸ್ಕೋಣ. ನೋಡಿ, ಇಲ್ಲಿ ಬಿಡಿಸ್ತಾ ಇದ್ದೀನಲ್ವ, ಈ ತರ ಚೆನ್ನಾಗಿ ಬಿಡಿಸ್ಕೋಬೇಕು ಸಿಪ್ಪೆನ. ಬಿಸಿ ಇತ್ತು ಆದ್ರೂ ಕೊಬ್ಬರಿ ತುರಿತಾರಲ್ವ, ತಗೊಂಡ್ಬಿಟ್ಟು ಚೆನ್ನಾಗಿ ತುರ್ಕೋಬೇಕು. ನಿಮ್ಮ ಹತ್ರ ಅದನ್ನ ಬೇಳೆ ಮಗ್ತಾರಲ್ವ, ಆ ತರ ತಗೊಂಡ್ ಮಾಡಿದ್ರು ಚೆನ್ನಾಗಿರುತ್ತೆ. ಇವಾಗ ಇದರಲ್ಲಿ ಸ್ವಲ್ಪ ಜೀರಾ ಪೌಡರ್ ಹಾಕಿದ್ದೀನಿ, ಸ್ವಲ್ಪ ಅರಿಶಿಣ, ಹಾಗೆ ಸ್ವಲ್ಪ ಸಾಲ್ಟು. ನಾವು ಜಾಸ್ತಿ ಮಸಾಲೆ ಏನು ಯೂಸ್ ಮಾಡ್ತಾ ಇಲ್ಲ ಫ್ರೆಂಡ್ಸ್, ಮಕ್ಕಳಿಗೋಸ್ಕರ. ಅದಕ್ಕೆ ನೋಡಿ ಚೆನ್ನಾಗಿ ಅದು ಮೂರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾವ ಥರ ಎಲ್ಲ ಮಿಕ್ಸ್ ಆಗ್ಬೇಕು ಚೆನ್ನಾಗಿ, ಇಲ್ಲಾಂದ್ರೆ ಸಪ್ರೇಟ್ ಸಪ್ರೇಟ್ ಉಳಿಯುತ್ತೆ. ನೋಡಿ ಚೆನ್ನಾಗಿ ಈ ತರ ಮಿಕ್ಸ್ ಮಾಡ್ಕೋಬೇಕು. ಹಿಟ್ಟು ನಾದ್ಕೊಂಡಂಗೆ ನಾದ್ಕೊಂಡ್ ಬಿಡೋಣ. ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ ಎಲ್ಲಾನು. ನೋಡಿ ಇವಾಗ ಒಂದ್ ಬಾಣ್ಲೆಲಿ ಬಿಸಿ ನೀರ್ ಕಾಯ್ಸಕ್ ಇಟ್ಟಿದ್ದು. ಏನಕ್ಕಂದ್ರೆ ಇದು ಮನೇಲಿ ಮಯೋನೈಸ್ ಅನ್ನ ಹೇಗೆ ಮಾಡೋದಂತ ನೋಡೋಣ. ಇದು ಹೆಲ್ದಿಯಾಗಿ ಮನೇಲೆ ಮಕ್ಳಿಗೆ ಆಚೆಗಡೆ ತಗೊಂಡ್ ಬರೋದಕ್ಕಿಂತ ಸಿಂಪಲ್ ಆಗಿ ಮನೇಲೆ ಮಾಡ್ಬೋದು. ನೋಡಿ ಮೊಟ್ಟೆ ಬೇಯಿಸಕ್ಕಿಟ್ಟು ಇದರಲ್ಲಿ ನಾನು 3 ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಅದು ಬಿಸಿ ನೀರಲ್ಲಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಇವಾಗ ಇದು ಬ್ರೆಡ್ ಇದ್ರೆ ನಿಮ್ಮ ಹತ್ರ ಬ್ರೆಡ್ ನ ಒಂದ್ ಮಿಕ್ಸಿ ಜಾರ್ ತಗೊಂಡ್ಬಿಟ್ಟು ಅದರಲ್ಲಿ ಈ ತರ ಚಿಕ್ಕ ಚಿಕ್ಕದಾಗಿ ಹಾಕಿ, ಏನಕ್ಕಂತಿದ್ ನಿಮ್ಗೆ ಮುಂದೆ ತೋರಿಸ್ತೀನಿ ನಾನು. ನೋಡಿ ಎಷ್ಟು ಬ್ರೆಡ್ ಆಗುತ್ತೆ ಅಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಇದನ್ನ ಒಂಥರ ರವೆ ರವೆ ತರ ಮಿಕ್ಸಿಗೆ ಹಾಕೋಬೇಕು. ನೋಡಿ ಇಲ್ಲಿ ಮೊಟ್ಟೆ ಬೇಯ್ತಾ ಇದೆ, ಇಲ್ಲಿ ತೋರಿಸ್ತಾ ಇದೀನಲ್ವಾ ಬ್ರೆಡ್ ಈ ತರ ಮಿಕ್ಸಿಗೆ ಹಾಕೊಂಡ್ರೆ ಅದು ಆಟೋಮೆಟಿಕ್ ಈ ತರ ಬಂದ್ಬಿಡುತ್ತೆ. ಇದ್ರಲ್ಲಿ ಇವಾಗ ಸಪ್ರೇಟ್ ಒಂದ್ ಇನ್ನೊಂದ್ ಮೊಟ್ಟೆ ತಗೊಂಡ್ಬಿಟ್ಟು ಹೊಡೆದ್ ಹಾಕೋಣ. ಇನ್ನೊಂದ್ ಮೊಟ್ಟೆ ಬೇಕನ್ಸುತ್ತೆ, ಅದಕ್ಕೆ ನಾನು ಇನ್ನೊಂದ್ ಮೊಟ್ಟೆ ತಗೊಂಡಿದ್ದೀನಿ. ನೋಡಿ ಈ ತರ ಮೊಟ್ಟೆ ಹೊಡೆದಾಕ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೋಣ. ಒಂದು ಸ್ಪೂನ್ ತಗೊಂಡ್ಬಿಟ್ಟು ಚೆನ್ನಾಗಿ ಎಲ್ಲದು ವೈಟು ಎಲ್ಲೋ ಮಿಕ್ಸ್ ಆಗ್ಬೇಕು ಚೆನ್ನಾಗಿ ಈ ತರ. ನೋಡಿ ಮಿಕ್ಸ್ ಆಗಿದೆ. ಇವಾಗ ಇಲ್ಲಿ ಮೊಟ್ಟೆಗಳು ಬೇಯಿಸಿದ್ವಲ್ಲ ಅದನ್ನ ಸ್ವಲ್ಪ ಸಿಪ್ಪೆ ಎಲ್ಲ ರಿಮೂವ್ ಮಾಡ್ಕೋಣ. ಚೆನ್ನಾಗಿ ಬೆಂದಿರ್ಬೇಕು, ಹಸಿ ಬಿಸಿ ಇರಬಾರ್ದು. ನೋಡಿ ಸಿಪ್ಪೆ ಎಲ್ಲ ಬಿಡಿಸ್ಕೋಣ. ಸಿಪ್ಪೆ ಬಿಡಿಸಾಯ್ತು. ಇವಾಗ ಒಂದ್ ಚಿಕ್ಕದ ಮಿಕ್ಸಿ ಜಾರ್ ತಗೊಂಡ್ಬಿಟ್ಟು ಅದ್ರಲ್ಲಿ ಹಾಕಿ ಮೆಣಸಿನ್ಕಾಯಿ ನೆನ್ಸಿದ್ವಲ್ವಾ ಅದನ್ನು ಹಾಕೋಣ. ಹಾಗೆ ಎರಡು ಬೆಳ್ಳುಳ್ಳಿ ತಗೋಣ. ನೋಡಿ ಚೆನ್ನಾಗಿ ನೆಂದಿತ್ತು. ಅದನ್ನ ಮಿಕ್ಸಿಗೆ ಹಾಕೋಕೆ ನೆನ್ಸೆ ಇಟ್ಕೋಬೇಕು ಮುಂಚೆನೆ ಫ್ರೆಂಡ್ಸ್, ಹಂಗೆ ಇಟ್ಟು ಹಾಕ್ಬೇಡಿ, ಇಲ್ಲಾಂದ್ರೆ ಅದು ಗ್ರೈಂಡ್ ಆಗಲ್ಲ ಚೆನ್ನಾಗಿ. 4-5 ಪೆಪ್ಪರ್ ಕಾಳು ಹಾಕೋಣ. ಮತ್ತೆ ಹಾಗೆ ಸ್ವಲ್ಪ ಎಣ್ಣೆ, ಜಾಸ್ತಿ ಆಚೆಗಡೆಲ್ಲ ಎಣ್ಣೆನೇ ಇರುತ್ತೆ ಫ್ರೆಂಡ್ಸ್, ಹಾಗಾಗಿ ನಾನು ಸ್ವಲ್ಪನೇ ಎಣ್ಣೆ ಹಾಕ್ತಾ ಇದ್ದೀನಿ ಮಕ್ಳಿಗೋಸ್ಕರ. ಹಾಗೆ ಸ್ವಲ್ಪ ಸಾಲ್ಟು, ಇಷ್ಟೇ, ಜಾಸ್ತಿ ಏನ್ ಬೇಡ ಇದಕ್ಕೆ. ಮಿಕ್ಸಿಗೆ ಹಾಕೊಂಡ್ ಬರೋಣ ಬನ್ನಿ. ಸಖತ್ತಾಗಿರುತ್ತೆ, ನಾವಂತೂ ಇಷ್ಟಪಟ್ಟು ಎಂಜಾಯ್ ಮಾಡಿ ತಿಂದ್ವಿ. ನೋಡಿ ಕಾಣಿಸ್ತಾ ಇದೆಯಲ್ಲ, ವಾವ್ ಎಷ್ಟ್ ಸಖತ್ತಾಗಿ ಗ್ರೈಂಡ್ ಆಗಿದೆ, ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡ್ಬಿಟ್ಟು ಅಲ್ಲಿ ಇಲ್ಲಿ ಆಚೆ ತರೋದಕ್ಕಿಂತ ಮಕ್ಳಿಗೆ ಈ ತರ ಬ್ರೆಡ್ಡಿಗೆ ಅದಕ್ಕೂ ಕೊಡ್ಬೋದು ನೀವು, ಹಚ್ಬಿಟ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾನು ಇದನ್ನ ಸರ್ವ್ ಮಾಡ್ತಾ ಇದ್ದೀನಿ ಇವಾಗ. ನೋಡಿ ಕಾಣಿಸ್ತಾ ಇದೆ ಅಲ್ವಾ, ಎಷ್ಟ್ ಸಖತ್ತಾಗಿ ಕಲರ್ ಎಲ್ಲ ಚೆನ್ನಾಗ್ ಬಂದಿದೆ. ಟೇಸ್ಟ್ ಮಾತ್ರನೂ ಹಂಗೆ ಇತ್ತು ಸೂಪರ್ ಆಗಿ. ನೀವು ಒಮ್ಮೆ ಟ್ರೈ ಮಾಡಿ, ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ಯಾಕಂದ್ರೆ ಇದು ಅಷ್ಟು ಸಖತ್ತಾಗಿ ಬಂದಿತ್ತು ಇದನ್ನ. ಇವಾಗ ಇದನ್ನ ಸೈಡಲ್ಲಿ ಎತ್ತಿಟ್ಕೊಂಡ್ ಬಿಡೋಣ. ನಾನು ಇವಾಗ ಮತ್ತೆ ಇವಾಗ ಚೀಸ್ ತಗೊಂಡಿದ್ದೀನಿ ನಾನು. ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಣ, ಯಾಕಂದ್ರೆ ಅದರಲ್ಲಿ ಫಿಲಪ್ ಮಾಡ್ಬೇಕಲ್ವಾ ಒಳಗಡೆ. ನೋಡಿ ಈ ಸೈಜ್ ಕಟ್ ಮಾಡ್ಕೊಂಡ್ರೆ ಸಾಕು, ಇಲ್ಲಾಂದ್ರೆ ಜಾಸ್ತಿ ಆಗುತ್ತೆ. ಹಾಗಾಗಿ ನಾನು ಚಿಕ್ಕ ಚಿಕ್ಕದಾಗೆ ಕಟ್ ಮಾಡ್ಕೊತಾ ಇದ್ದೆ. ನೋಡಿ ಚೆನ್ನಾಗೆಲ್ಲ ಮಿಕ್ಸ್ ಆಗಿತ್ತು, ಎಲ್ಲ ಸಾಲ್ಟ್ ಎಲ್ಲ ಚೆನ್ನಾಗಿ ಕರೆಕ್ಟಾಗಿ ಸ್ವಲ್ಪ ಟೇಸ್ಟ್ ಮಾಡಿ ಆಮೇಲೆ ನೋಡ್ಬೋದು ಟೇಸ್ಟ್ ಆಗಿಲ್ಲ ಅಂದ್ರೆ. ನೋಡಿ ಈ ತರ ಒಳಗಡೆ ಇಟ್ಟು ಚೆನ್ನಾಗಿ ಫಿಲ್ ಮಾಡ್ಬೇಕು. ಈ ತರ ಉದ್ದ ನಿಮ್ಗೆ ಯಾವ ಶೇಪ್ ಬೇಕಾ ಶೇಪ್ ಮಾಡ್ಕೋಬಹುದು, ಇಲ್ಲಾಂದ್ರೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ ರೌಂಡ್ ಅಲ್ಲಿ ಮಾಡ್ಕೋಬಹುದು.
ಎಗ್ ಅಲ್ಲಿ ಸ್ವಲ್ಪ ಇದನ್ ಮಾಡ್ಬಿಟ್ಟು ಮತ್ತೆ ಅದು ಬ್ರೆಡ್ ಮಾಡಿದೀವಲ್ವಾ, ಅದ್ರಲ್ಲೂ ಮಿಕ್ಸ್ ಮಾಡ್ಕೋಬೇಕು ಬ್ರೆಡ್ ಪೌಡರ್ ಅಲ್ಲಿ. ನಾವು ನೋಡಿ ಎರಡ್ ತರ ಶೇಪ್ ತೋರಿಸ್ತಾ ಇದೀವಿ ನಿಮ್ಗೆ, ಒಂದು ಉದ್ದಕ್ಕೆ ಒಂದು ರೌಂಡು. ನೋಡಿ ಎಲ್ಲ ಮಿಕ್ಸ್ ಆಗಿದೆ. ಒಂದ್ ಬಾಣ್ಲೆಲಿ ಎಣ್ಣೆ ಬಿಸಿ ಆಗಕ್ ಇಟ್ಟಿದೀವಿ ನಾವು ಆವಾಗ್ಲೇ. ನೋಡಿ ಚೆನ್ನಾಗಿ ಬಾಯ್ಲ್, ಎಣ್ಣೆ ಎಷ್ಟು ಮೀಡಿಯಂ ಇರ್ಲಿ, ಜಾಸ್ತಿ ಬೇಡ, ಇಲ್ಲಾಂದ್ರೆ ಮೇಲ್ ಅಷ್ಟೇ ಬಾಯ್ಲ್ ಆಗಿರುತ್ತೆ, ಒಳಗಡೆ ಆಗಿರಲ್ಲ. ನೋಡ್ತಾ ಇರ್ಬೋದು ಅಷ್ಟು ಚೆನ್ನಾಗಿ ಕಲರ್ ಎಲ್ಲ ಬಂದಿದೆ. ನೋಡಿ ಚೀಸ್ ಎಲ್ಲ ಆಚೆ ಬಂದ್ಬಿಟ್ಟಿದೆ, ಅಷ್ಟ್ ಚೆನ್ನಾಗಿ ಬಾಯ್ಲ್ ಆಗಿತ್ತು. ನೋಡಿ ನಾವ್ ಇವಾಗ ಸರ್ವ್ ಮಾಡ್ತಾ ಇದ್ದೀವಿ. ಫ್ರೆಂಡ್ಸ್, ನಮ್ ಚಾನಲ್ ಎಷ್ಟೋ ಜನ ಸಬ್ಸ್ಕ್ರೈಬ್ ಮಾಡಲ್ಲ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ನಿಮ್ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ನೋಡಿ ಎಷ್ಟ್ ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ. ಓಪನ್ ಮಾಡಿ ತೋರಿಸ್ತೀನಿ ನಿಮ್ಗೆ. ವಾವ್, ನೋಡಿ ಚೀಸ್ ಎಷ್ಟ್ ಚೆನ್ನಾಗಾಗಿದೆ. ನಾವು ಮೀಡಿಯಂ ಆಗಿ ಇಟ್ಟಿದೀವಿ, ಜಾಸ್ತಿ ಬೇಡ ಮಕ್ಳಿಗೋಸ್ಕರ ಅಂತೇಳಿ. ಎರಡು ಕಾಂಬಿನೇಷನ್ ಸಖತ್ತಾಗಿತ್ತು, ಮನೇಲೆ ಮಾಡಿರೋ ಮಯೋನೈಸ್ ಅದೆಲ್ಲ. ಫ್ರೆಂಡ್ಸ್, ಒಮ್ಮೆ ಟ್ರೈ ಮಾಡಿ. ನಾನ್ ತಿಂದು ನೋಡ್ತಾ ಇದ್ದೀನಿ, ಸಖತ್ತಾಗಿ ಬಂದಿದೆ. ನೋಡ್ತಾ ಇರ್ಬೋದು ನಾನು ಎಷ್ಟು ಎಂಜಾಯ್ ಮಾಡಿ ತಿಂತಾ ಇದ್ದೀನಿ. ಟೇಸ್ಟ್ ಅಷ್ಟೇ ಸೂಪರ್ ಆಗಿ ಸ್ಪೈಸಿಯಾಗಿ ಎಲ್ಲ ಇತ್ತು. ಬಿಸಿ ಇತ್ತು ಫ್ರೆಂಡ್ಸ್, ಸುಡ್ತಾ ಇತ್ತು ನಾನು ಟೇಸ್ಟ್ ಮಾಡ್ಬೇಕಾದ್ರೆ. ಬಿಸಿ ಬಿಸಿದೆ ತಿನ್ನಿ, ಚೆನ್ನಾಗಿರುತ್ತೆ. ಟ್ರೈ ಮಾಡ್ತೀರಾ ಅನ್ಕೋತೀನಿ. ನಿಮ್ಗೂ ನೋಡಿ ಬಾಯಲ್ಲಿ ನೀರ್ ಬರ್ತಾ ಇದ್ರೆ ಪ್ಲೀಸ್ ಒಮ್ಮೆ ಟ್ರೈ ಮಾಡಿ, ಖಂಡಿತ ಟ್ರೈ ಮಾಡ್ತೀರಾ ಅನ್ಕೋತೀನಿ. ಓಕೆ ಫ್ರೆಂಡ್ಸ್, ಮನ್ಸಿಟ್ಟು ಅಡುಗೆ ಮಾಡಿದ್ರೆ ಎಲ್ಲ ಅಡುಗೆನೂ ಚೆನ್ನಾಗಾಗುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, bye.